ಹರೇ ಶ್ರೀನಿವಾಸ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶರಣ್ಯ ವಿಠಲಾಸಕ್ತಂ ಪ್ರಜ್ಞಾಪೀಠಸ್ಯ ಸ್ಥಾಪಕಂ ಪ್ರಮಾಣಜ್ಞಂ ಪ್ರಮೇಯಜ್ಞಂ ಪ್ರದ್ಯುಮ್ನಾಖ್ಯ ಗುರುಂ ಭಜೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀಶಾಂಗ್ರಿ ಸೇವಕಂ ನಿತ್ಯಂ ಭೂಸುರಾಗ್ರಕುಲೋದ್ಭವಂ ವಾಸಂ ಆದಿಶಿಲಾಕ್ಷೇತ್ರಂ ಶೇಷದಾಸ ಗುರುಂ ಭಜೆ. ದಾಸ್ಯಕಾವ್ಯ ಚಿಂತನೆಯ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ, ಎಲ್ಲ ಆಧ್ಯಾತ್ಮ ಬಂಧುಗಳಲ್ಲಿ ಸುಳಾದಿಯ ಶೇಷದಾಸರ ಸುಳಾದಿಯ ಅರ್ಥ ಚಿಂತನೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ, ಮೊಟ್ಟ ಮೊದಲಿಗೆ ತಮ್ಮೆಲ್ಲರಿಗೆ ಅಭಿವಂದನೆಗಳನ್ನು ಹೇಳ್ತಾ, ನಾವು ತ್ರಿವಿಡಿ ತಾಳದಲ್ಲಿ ಅರ್ಧ ಅರ್ಥಾನುಸಂಧಾನವನ್ನು ನೋಡಿದ್ದೇವೆ. ಅರ್ಧ ಅಂದರೆ ತುಂಬ ದೊಡ್ಡದಾಗಿದ್ದ ಕಾರಣ ಆ ನುಡಿಯಲ್ಲಿ ನಾವು ಅರ್ಧ ಅರ್ಥಾನುಸಂಧಾನವನ್ನು ನೋಡ್ತಾ ಇದ್ದೀವಿ. ಅಲ್ಲಿ ಅರುಹು ಮರುಹುಗಳಿಗೆ ಕಾರಣ ನೀನೇ ಅಂತ ಭಗವಂತನ ಮೇಲೆ ಒಂದು ದೇವರು ನಮ್ಮ ಮೇಲೆ ಹೊರಿಸಿದ ಒಂದು, ಅಂದರೆ ಕೃಷ್ಣನ ಕೃಷ್ಣ ಅರ್ಜುನರ ಒಂದು ಸಖ್ಯಭಾವದ ಒಂದು ಸುಳಾದಿಯ ಅರ್ಥ ಚಿಂತನೆ ಇದು ಅಂತ ನಾವಿಲ್ಲಿ ಮೊದಲು ಚಿಂತನೆ ಮಾಡಬೇಕು. ಯಾಕಂದರೆ ಈ ಯೋಗ್ಯತೆ ಶೇಷ ಅರ್ಜುನಾಂಶ ಸಂಭೂತರಾದ ಶೇಷದಾಸರಿಗೆ ಮಾತ್ರ ಉಂಟು. ಅಲ್ಲಿ ಅವರು ಒಂದು ಮುಖ್ಯವಾದ ಒಂದು ಹೇಳ್ತಾ ಇದ್ದಾರೆ, ಅರುಹು ಮರುಹುಗಳಿಗೆ ನೀನೇ ಕಾರಣ, ಇದಕ್ಕೆ ನಾನು ಕಾರಣೀಭೂತ ಅಲ್ಲ, ಯಾವುದೇ ಒಂದು ಏನೇ ಕಾರಣ ನಡಿಬೇಕಾದರೂ ನೀನೇ ಕಾರಣ ಅನ್ನುವ ಒಂದು ಮುಖ್ಯವಾದ ಒಂದು ವಿಷಯ. ಅದು ಅವರ ಭಗವಂತನ ಮೇಲೆ ಹೊರಿಸುವ ಅಪಾದನೆ ಅಲ್ಲ, ಅದು ಯಥಾರ್ಥ ಚಿಂತನೆ. ಅದನ್ನು ಕೂಡ ನಮಗಿಲ್ಲಿ ಯಥಾಮತಿ ತಿ ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅದನ್ನು ಹೇಳ್ತಾ ಇದ್ದಾರೆ ಮುಂದಿನ ನುಡಿಯಲ್ಲಿ, ಶಿಲೆಯ ಪ್ರತಿಮೆಯಲ್ಲಿ ವರಶಾಪದ ಕೃತ್ಯ ಶಿಲೆಯಾಧಿಷ್ಠತನಾದ ದೇವಗಲ್ಲದೆ ಶಿಲೆಯ ಸಹಜವನ್ನು ಎಂದಿಗಾದರೂ ನೋಡಿ. ನೋಡಿ, ಶಿಲೆಯಲ್ಲಿ ಪ್ರತಿಮೆಯಲ್ಲಿ ವರಶಾಪದ ಕೃತ್ಯ ಅಂತಂತಾರೆ. ಅಂದರೆ ಈಗ ನಾವು ಒಂದು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಪೂಜಾದಿಗಳನ್ನು ಮಾಡಿಸ್ತೀವಿ. ಅದು ಏನಂತಂದರೆ ನಮಗೆ ವರವನ್ನು ಕೊಟ್ಟಿತು ಅಂತ ನಾವು ಅನುಸಂಧಾನ ಮಾಡ್ತೀವಿ. ಆ ಆ ಒಂದು ವರ ಕೊಡುವ ಅಥವಾ ಶಾಪ ಕೊಡುವ ಕೃತ್ಯ ಏನು ನಡೀತಲ್ಲ, ಅಂದರೆ ಅನುಗ್ರಹವಾಗಿದ್ದು ಒಂದು ನಾವು ಸಂತೋಷ ಪಡ್ತೀವಿ, ಇನ್ನೂ ಹೆಚ್ಚು ಹೆಚ್ಚು ಜನ ಬರ್ತಾರೆ ಆ ಒಂದು ವಿಗ್ರಹಕ್ಕೆ, ಇನ್ನೂ ಹೆಚ್ಚು ಜನ ಪೂಜೆ ಮಾಡ್ತಾರೆ, ತಮ್ಮ ಬೇಡಿಕೆಗಳನ್ನು ಬೇಡ್ತಾರೆ, ವರಗಳನ್ನು ಪಡಿತಾರೆ, ಅಭೀಷ್ಟಗಳನ್ನು ಪಡಿತಾರೆ. ಈ ರೀತಿ ಅವರು ತಮ್ಮ ಎಲ್ಲ ಅಭೀಷ್ಟಗಳು ಸಿದ್ಧಿ ಆದಂತೆ ಎಲ್ಲ ಪ್ರತಿಮಾ ಆಗಲಿ ಅಥವಾ ಅದು ಒಂದು ಕ್ಷೇತ್ರವಾಗಲಿ ಉನ್ನತ ಒಂದು ಏನಂತಾರೆ ಭೂಲೋಕದಲ್ಲಿ, ಅಂದರೆ ಆಸ್ತಿಕರಲ್ಲಿ ಒಂದು ಏನಂತಂದರೆ ಒಂದು ಆಸೆ ಹುಟ್ಟಿಸಿ ಅದು ಇನ್ನೂ ಹೆಚ್ಚು ಹೆಚ್ಚು ಜನರನ್ನು ಆಕರ್ಷಣೀಯವಾಗಿ ಮಾಡ್ತದೆ. ಯಾಕಂತಂದರೆ ನೋಡಿ, ನಮಗೇನು ಬೇಕು, ಇಹದ ಒಂದು ಸುಖವನ್ನು ಬೇಕು, ಅಥವಾ ನಮಗೆ ಏನು ಭೋಗಗಳಿದೆಯೋ ಅದು ಎಲ್ಲ ಪೂರೈಸಿದ ಅಂತಂದರೆ ಹೆಚ್ಚು ಹೆಚ್ಚಾಗಿ ನಾವು ಕಾಮ್ಯಕರ್ಮಗಳೇ ಹೆಚ್ಚು ಮಾಡೋದ್ರಿಂದ, ಅಂದರೆ ನಾವು ಯಾವುದಾದ್ರೂ ಒಂದು ದೇವಸ್ಥಾನಗಳಿಗೆ ಹೋಗಬೇಕಾಯ್ತು ಅಂದರೆ ಇದು ವರಪ್ರದ ದೇವರು ಅನ್ನೋ ದೃಷ್ಟಿಯಿಂದನೇ ನಾವು ಹೋಗ್ತೀವಿ. ಇಲ್ಲಿ ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಆ ಶಿಲೆಯ ಪ್ರತಿಮೆಯಲ್ಲಿ ಒಂದು ಒಂದು ಶಿ ಅದು ಶಿಲೆಯ ಪ್ರತಿಮಾ ಹೊರತಾಗಿ ಅಲ್ಲಿ ದೇವರು ಅನ್ನೋದು ಒಂದು ಭಾವ ನಾವು ಚಿಂತನೆ ಮಾಡ ಮಾಡಬೇಕು ಖರೆ. ಆದರೆ ನಮ್ಮ ಬರೀ ನೋಡೋದಾದರೆ ಆ ಕೃತ್ಯ ಯಾರಿಗೆ ಸಲ್ಲುತ್ತದೆ ಅಂತಂದರೆ ಶಿಲೆಯಾಧಿಷ್ಠಿತನಾದ ದೇವಗಲ್ಲದೆ. ನೋಡಿ, ಶಿಲೆ ಬೇರೆ ದೇವ ಬೇರೆ. ಅದು ಸುಮ್ಮನೆ ದಾರಿಯಲ್ಲಿ ಬಿದ್ದ ಒಂದು ಕಲ್ಲಾಗಿದ್ದರೆ ನಾವು ಅದನ್ನು ಏನು ಮಾಡ್ತೀವಿ, ಅದನ್ನು ತುಳ್ಕೊಂಡು ಹೋಗ್ತೀವಿ. ಒದ್ ಕಾಲಲ್ಲಿ ಎಲ್ಲರ ದಾರಿಯಲ್ಲಿ ಅದನ್ನು ಯಾರು ನಿಂತು ಪೂಜೆ ಮಾಡೋದಿಲ್ಲ. ಅದೇ ಒಂದು ಶಿಲೆ ಪ್ರತಿಮೆಯ ರೂಪದಲ್ಲಿ ನಿಂತು ದೇವಸ್ಥಾನದಲ್ಲಿದ್ದು ಅದೆಲ್ಲ ವಿಧಿವಿಧಾನಗಳಿಂದ ಪೂಜೆ ವೇದೋಕ್ತ ಮಂತ್ರದಿಂದ ಅದನ್ನೇನಂತಂದರೆ ಸ್ಥಾಪನೆ ಮಾಡಿದರು ಅಂತಂದರೆ ನಾವು ಅಲ್ಲಿ ಹೋಗಿ ಏನು ಮಾಡ್ತೀವಿ, ಅದಕ್ಕೆ ಬೇಕಾದ ಪಂಚಾಮೃತ ಅಭಿಷೇಕಗಳನ್ನು ಪೂಜೆಗಳನ್ನು ಮಾಡಿ ಅಲ್ಲಿಂದ ಬೇಕಾದಷ್ಟು ಅಭಿಷ್ಟಗಳನ್ನು ಪಡೀಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅಲ್ಲಿ ನಾವು ಏನು ಚಿಂತನೆ ಮಾಡ್ಬೇಕಂದ್ರೆ ಆ ಶಿಲೆಯೇ ಶಿಲೆಯೇ ದೇವರಲ್ಲ, ಆದರೆ ಶಿಲೆಯ ಒಳಗೆ ದೇವರನ್ನು ನಾವು ಪ್ರಾ ಏನಂತಾರೆ ಆವಾಹನ ಮಾಡಿರ್ತೀವಿ ಅಂತ ಅರ್ಥ. ಇದಕ್ಕೆ ನಾವು ಏನು ಯಾವ ರೀತಿ ಪೂಜೆ ಅಂತ ಕರಿತೀವಿ, ವ್ಯತಿರೇಕ ಅನ್ವಯ ಪೂಜೆ ಅಂತ ಎರಡು ಪೂಜೆಗಳಿದೆ. ವ್ಯತಿರೇಕ ಪೂಜೆ ಅಂತಂದ್ರೆ ಪ್ರತಿಮೆಗಳಲ್ಲಿ ನಾವು ಭಗವಂತನ ಒಂದು ಭಗವದ್ ರೂಪಗಳನ್ನು ಅಲ್ಲಿ ಚಿಂತನೆ ಮಾಡ್ತೀವಿ. ಏನು ಅಂತಂದರೆ ಮುಖ್ಯವಾಗಿ ಟಂಕಿ ಭಾರ್ಗವ ಅಂತ ಹೇಳ್ತಾರೆ. ಅಲ್ಲಿ ಭಾರ್ಗವ ಅಂದರೆ ಅಗ್ನಿ, ವಾಯು, ಅಗ್ನಿ ಹಾಗೂ ಏನಂತಂದರೆ ಅಭಿಮಾನಿ ದೇವತೆಗಳಾದ ಪರಶುರಾಮ ಮತ್ತು ವರುಣ, ಆ ರೀತಿ ಚಿಂತನೆ ಮಾಡಿ ಅದರ ಜೊತೆಗೆ ನಂತರ ನಾರಾಯಣ ರೂಪಿ ಪರಮಾತ್ಮ, ವಾಯುದೇವರ ಸನ್ನಿಧಿ, ಅದರ ಜೊತೆಗೆ ಏನಂದರೆ ಶಿಲಾ ಶಿಲಾರೂಪದಿಂದ ಇರುವಂತಹ ಒಂದು ಟಂಕಿ ಅಂತ ಕರೀತಾರೆ. ಆ ಒಂದು ಶಿಲೆಯಲ್ಲಿರುವಂತಹ ಭಗವದ್ ರೂಪಕ್ಕೆ ಟಂಕಿ, ಭಾರ್ಗವ, ಈ ರೀತಿ ಅವರನ್ನ ಅವರನ್ನೆಲ್ಲ ಅದರಲ್ಲಿ ಚಿಂತನೆ ಮಾಡಿ ನಮ್ಮ ಬಿಂಬರೂಪಿ ಪರಮಾತ್ಮ ಆ ಶಿಲೆಯಲ್ಲಿ ಇದ್ದಾನೆ ಅಂತಲೇ ಉದಾತ್ತ ಚಿಂತನೆಯಿಂದ ನಾವಲ್ಲಿ ಪೂಜೆ ಮಾಡಬೇಕು. ಅದು ಅಲ್ಲಿ ಶಿಲೆ ಅಲ್ಲಿ ಅಡಗಿರುವಂತಹ ದೇವರಿಗೆ ಉಂಟೆ ಹೊರತಾಗಿ ವರಶಾಪದ ಕೃತ್ಯ ನಾವೇನಂತ ಕರಿತೀವಿ, ವೆಂಕಟೇಶ್ ದೇವರು, ಶ್ರೀನಿವಾಸ ದೇವರು, ಮತ್ತು ಹನುಮಂತ ದೇವರು, ಆಂಜನೇಯ ದೇವರು, ಈ ರೀತಿ ನಾವು ನರಸಿಂಹ ದೇವರು ಆ ರೀತಿ ಕರಿತೀವಿ ವಿನಃ ಆ ಶಿಲೆ ಅಲ್ಲಿ ಹೋಗಿ ಒಳಗಿತ್ತಲ್ಲ, ಈ ಇಂಥ ಊರಲ್ಲಿ ಒಂದು ಶಿಲೆ ಇತ್ತಲ್ಲ, ಆ ಶಿಲೆಗೆ ಪೂಜೆ ಮಾಡಿ ಬಂದ್ವಿ, ಅದು ನನಗೆ ವರ ಕೊಟ್ಟಿತ್ತು ಅಂತ ಎಂದಾದರೂ ಕರಿತೀವ? ಎಂದೂ ಇಲ್ಲ. ಅದು ಅದಕ್ಕೆ ಹೇಳ್ತಾ ಇದ್ದಾರೆ ಇಲ್ಲಿ ಎಷ್ಟು ವಿಚಿತ್ರವಾಗಿದೆ ನೋಡಿ. ಎಲ್ಲ ಸರ್ವಶಬ್ದ ವಾಚ್ಯನಾದರೂ ನಾವು ಮಾಡುವ ಶೈಲಿ, ಮಾಡುವ ಪೂಜೆ ವಿಧಿವಿಧಾನಗಳಲ್ಲಿ ಎಷ್ಟು ಭಿನ್ನ ಭಿನ್ನತೆ ಇದೆ ಅನ್ನೋದನ್ನು ನಾವು ಸೂಕ್ಷ್ಮ ಅವಲೋಕನದಿಂದ ಮಾಡಿದ್ರೆ ಗೊತ್ತಾಗ್ತದೆ. ಶಿಲೆಯ ಪ್ರತಿಮೆಯಲ್ಲಿ ಶಿ ಅದು ಪ್ರತಿಮೆ ಶಿಲೆಯದ್ದೇ ನಿಜ, ಆದರೆ ಅಲ್ಲಿರುವ ದೇವನಿಗೆ ಮಹತ್ವ ಹೊರ ಹೊರತಾಗಿ ಶಿಲೆಯಾಧಿಷ್ಠಿತನಾದ ದೇವಗಲ್ಲದೆ ಶಿಲೆಯ ಸಹಜವನ್ನು ಎಂದಿಗಾದರೂ ನೋಡ.
ನಾವು ಆ ಶಿಲೆ ಅದು ಏನಂತಾರೆ, ನಾವು ಇವಾಗ ನೋಡ್ತೇವೆ ಅಮೃತ ಶಿಲೆಯೋ, ಸಾಲಿಗ್ರಾಮ ಶಿಲೆಯೋ, ಅಥವಾ ಕೆಂಪು ಬಣ್ಣದ ಶಿಲೆಯೋ, ಅಥವಾ ಗಾರೆ ಸಿಮೆಂಟಿನಿಂದ ಮಾಡಿದ್ದು, ಲೇಖ ಚಿತ್ರದಿಂದ ಇಳಿಸಿದ್ದು, ಈ ರೀತಿ ಎಂಟು ವಿಧದ ಪೂಜೆಗಳಿದೆ. ಮುಖ್ಯವಾಗಿ ನೋಡೋದಾದರೆ ಆ ಎಂಟು ವಿಧದಿಂದ ರಂಗೋಲಿಯಲ್ಲಿ ಈ ರೀತಿ ನಾವು ಅಧಿಷ್ಠಿತನಾಗಿ ಪೂಜೆ ಮಾಡ್ತೀವಿ. ಅದರಲ್ಲಿ ಇರುವಂತಹ ದೇವನಿಗಲ್ಲದೆ ನಾವು ಆ ಶಿಲೆಗೆ ಆಗಲಿ ಅಥವಾ ಆ ಪ್ರತಿಮೆಗಾಗಲಿ ಆ ಪ್ರತೀಕಕ್ಕಾಗಲಿ ನಾವು ಪೂಜೆ ಮಾಡೋದಿಲ್ಲ. ಮುಖ್ಯ ಫಲವನ್ನು ಕೊಟ್ಟದ್ದು ಕೂಡ ಆ ದೇವರ ಒಂದು ನಾಮಕ್ಕೆ, ದೇವರ ಒಂದು ಪ್ರತಿಮೆ ಅಂತ ದೇವನಿಗೆಲ್ಲದೆ ಶಿಲೆಗೆ ನಾವು ಅದನ್ನು ಮಹತ್ವವನ್ನು ಕೊಡೋದಿಲ್ಲ. ಅದರಂತೆ ನಾನು ಯಾವ ರೀತಿ ಅಂದರೆ ತಿಳಿಯುವುದು ಇದರಂತೆ ಎನ್ನ ಜ್ಞಾನ, ನನ್ನ ಜ್ಞಾನ ಇದರಂತೆ ಇದೆ ಅಂತ ನೀನು ಅರ್ಥಿಕೋ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಚಲನ ಕೃತ್ಯವ ತೋರ್ಪ ಸೂತ್ರಧಾರನ ಕೈಯ ಚಲಿಸುವ ದಾರುಮಯ ಬೊಂಬೆಯನ್ನು. ಚಲನ ಸೂತ್ರದ ಅಂದರೆ ಚಲನ ಕೃತ್ಯವ ತೋರ್ಪ ಅಂದರೆ ಒಂದು ದಾರುಮಯ ಬೊಂಬೆ ಅಂದರೆ ನಮಗೆ ಗೊತ್ತು, ಸೂತ್ರಗಳನ್ನು ತನ್ನ ಕೈಯಲ್ಲಿ ಹಿಡ್ಕೊಂಡು ಆ ಬೊಂಬೆಯನ್ನು ತನ್ನ ಮನಸ್ಸಿಗೆ ಬಂದಂತೆ ಆಡಿಸುವಂತಹ ಒಬ್ಬ ಬೊಂಬೆ ಆಟದವನಿರ್ತಾನಲ್ಲ, ಸೂತ್ರಗ ಸೂತ್ರದ ಗೊಂಬೆಯನ್ನು ಆಡಿಸುವವ, ಅವನ ಕೈಯಲ್ಲಿ ಅದು ಗೊಂಬೆಯ ಒಂದು ಇದು ಇರ್ತದೆ, ಚಲನೆಯ ಒಂದು ಕೃತ್ಯ ಅಥವಾ ಚಲನೆಯ ಒಂದು ಪ್ರಕ್ರಿಯೆ. ಅವನು ಹಿಂದೆ ಚಲಿಸಿದರೆ ಹಿಂದೆ ಹೋಗ್ತದೆ, ಕೈ ಮುಂದೆ ಚಲಿಸಿದರೆ ಮುಂದೆ ಬರ್ತದೆ. ಈ ರೀತಿ ಅದಕ್ಕೆ ಸ್ವತಂತ್ರವಾಗಿ ಚಲಿಸುವ ಹಕ್ಕು ಇಲ್ಲ. ಅದರಂತೆ ನನ್ನ ಜ್ಞಾನ ಅನ್ನೋದನ್ನು ನೀನು ಅರ್ಥ ಮಾಡಿಕೊ. ತಿಳಿಯದ ನರನೊಬ್ಬ ಬರಿದೆ ದೂಷಿಸಲದಕ್ಕೆ, ಅದಕ್ಕೆ ಯಾವುದೋ ತಿಳಿಲಾರ್ದ ಒಬ್ಬ ನರ ಅಥವಾ ಒಬ್ಬ ಮನುಷ್ಯ, ಅಯ್ಯೋ ಇದೇನು ಬೊಂಬೆ ಈಗ ಚಲಿಸ್ತಾ ಇದೆ, ಹಾಗೆ ಚಲಿಸ್ತಾ ಇದೆ ಅಂತಂದರೆ ಅದಕ್ಕೆ ಏನಾಗ್ತದೆ, ಅದಕ್ಕೆ ಯಾವ ಒಂದು ಅದಕ್ಕೆ ಅದು ಉತ್ತರ ಕೊಡಲಿಕ್ಕೆ ಸಾಧ್ಯನಾ, ಮತ್ತು ಅದು ಚಲಿಸಲಿಕ್ಕೆ ಸಾಧ್ಯನಾ ಅವ್ರು ಅಂದಂತೆ? ಖಂಡಿತ ಇಲ್ಲ. ಒಳಿತು ನಡಿತು ನಡೆಯಲು ವಶವೇ ಹರಿಯೇ ಅಂದರೆ ಒಳ್ಳೆಯದು ಕೆಟ್ಟದು ನಮ್ಮಲ್ಲೇ, ನಮ್ಮ ಕರ್ಮಗಳು ಅಥವಾ ನಾವು ಮಾಡುವ ಕಾರ್ಯಗಳಿಗೆ ಯಾವುದು ನನ್ನ ನಿನ್ನ ಹೊರತಾಗಿ ಇದು ಯಾವುದು ಸಾಧ್ಯ ಇಲ್ಲ ಅನ್ನೋದನ್ನು ತೇನೇ ವಿನ ತೃಣಮಪಿ ನ ಚಲತಿ ಅನ್ನುವ ಒಂದು ಉಪನಿಷತ್ತಿನ ಅರ್ಥದ ಈಶಾವಾಸ್ಯ ಉಪನಿಷತ್ತಿನ ಒಂದು ಶ್ಲೋಕದ ಒಂದು ನುಡಿಯನ್ನು ನಾವಿಲ್ಲಿ ಚಿಂತನೆ ಮಾಡಬೇಕು. ಅವನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅರಳಾಡಲಿಕ್ಕೆ ಸಾಧ್ಯ ಇಲ್ಲ. ಚಲನಾದಿಗಳ ತೋರ್ಪ ಪುರುಷನಿಂದಲೇ, ಅದಕ್ಕೆ ಒಳಿತಾದ ಕ್ರಿಯಾ ಕೀರ್ತಿ ಬರುವುದಯ್ಯ. ಅಂದರೆ ಯಾರು ಚಲನೆ ಮಾಡ್ತಾ ಇರ್ತಾನೋ, ಅಂದರೆ ಯಾವನ ಸೂತ್ರಗಾರ ಬೊಂಬೆ ಆಟವನ್ನು ಆಡಿಸುವಂತಹ ಸೂತ್ರಗಾರನ ಕೈಯಲ್ಲಿ ಏನು ಸೂತ್ರ ಇದ್ದು ಅವನು ನಡೆಸ್ತಾ ಇರ್ತಾನೋ ಅವನಿಗೆ ಅದು ಕೀರ್ತಿ ಅಪಕೀರ್ತಿಗಳ ಅದ ಅದರಿಂದನೇ ಕ್ರಿಯಾ ಕೀರ್ತಿಗಳು ಬರ್ತದೆ ಹೊರತಾಗಿ ಆ ಗೊಂಬೆಗೆ ಯಾವ ಇದು ಇಲ್ಲ, ಆ ಚಲನೆಯ ಸ್ವಾತಂತ್ರ್ಯ ಇಲ್ಲ ಅಂತ ಇಲ್ಲಿ ಹೇಳ್ತದೆ. ಒಳಿತಾದ ಕೀರ್ತಿ ಅದು ಚಲನಾದಿಗಳನ್ನು ತೋರಿಸುವಂತಹ ಶಕ್ತಿ ಅಥವಾ ಒಂದು ಚ ಚಾಣ ಚಾಕ ಏನಂತಾರೆ.
ಚಾಣಾಕ್ಷತೆ ಅದು ಮಾತ್ರ ತೋರಿಸ್ಲಿಕ್ಕೆ ಸಾಧ್ಯ. ಒಳಗೆ ವ್ಯಾಪಕನಾಗಿ ದೈತ್ಯರಿಂದಲೇ ನನಗೆ ಮಲತ ಮರುಹು ಇತ್ತು ಯುಕುತಿಯಿಂದ ಲೀಲೆ ಮಾಳ್ಪನಾಗಿ ನೀನೇ ಮರೆತೆ ಎಂದು ಜಲಜನಯನ ದೂರುವರೆ. ಒಳಗೆ ವ್ಯಾಪಕನಾಗಿ ಅಂತಂದರೆ ನೀನು ಒಳಗೆಲ್ಲ ವ್ಯಾಪಕನಾಗಿ ನಿಂತು ನನ್ನೊಳಗೆ ಇರುವ ದೈತ್ಯರಲ್ಲಿ ನೀನೇ ನಿಂತು ಅಂತ ಅರ್ಥ. ಅಂದರೆ ನೋಡಿ, ನಮಗೆ ಭಗವಂತನ ವಿಷಯಕವಾದ ಮರುವು ಹೇಳ್ತಾರೆ ಅವರು ಒಂದು ಕಡೆ, ನಿನ್ನ ಮರೆತ ಜ್ಞಾನ, ನಿನ್ನ ಕಾಣದ ಅಥವಾ ನಿನ್ನ ವಿಸ್ಮರಣೆಯೇ ಪಾಪ, ನಿನ್ನ ಸ್ಮರಣೆಯ ಪುಣ್ಯ, ನಿನ್ನನ್ನು ಮರೆಸಲಿಕ್ಕೆ ದೈತ್ಯರೇ ನಮಗೆ ಸಹಾಯ ಮಾಡ್ತಾರೆ. ಅಂಥ ದೈತ್ಯರಲ್ಲಿ ಕೂಡ ನೀನೇ ವ್ಯಾಪಕನಾಗಿ ನಿಂತು ನಮಗೆ ನನಗೆ ಈ ಮರುವನ್ನು ತಂದು ಕೊಟ್ಟಿದ್ದೀಯಾ. ಈ ಮಲತ ಮರುವು ಅಂದರೆ ಕೆಟ್ಟದಾದ ಮರುವು, ಅಂದರೆ ನಿನ್ನ ವಿಷಯಕವಾಗಿ ಮರುವು. ಯಾಕಂದರೆ ನಮಗೆ ಯಾವಾಗಲೂ ಭಗವಂತನ ವಿಷಯಕವಾಗಿ ನೆನಪು ಅಥವಾ ಆತನ ಸ್ಮರಣೆ ಬರುವುದಿಲ್ಲ. ಅದನ್ನು ಯಾಕೆ ಅದನ್ನು ಯುಕ್ತಿಯಿಂದ ನೀನೇ ಅದನ್ನು ನನಗೆ ಕಡೆಗಾಣಿಸಿದ್ದಿ. ಯಾಕೆ ಅಂತಂದರೆ ಕಲಿಯ ಆವೇಶದಿಂದ ಕಲಿಯ ಪರಿವಾರದ ಒಂದು ನನ್ನೊಳಗೆ ಹೊಕ್ಕಿರುವ ಕಲಿಯ ಪರಿವಾರ ಏನಿದೆ ಅದೇನಂತಂದ್ರೆ ಭಗವಂತನ ಒಂದು ಮರುವಿಗೆ ಕಾರಣವಾಗಿದೆ. ಅದನ್ನು ನೀನೇ ಮಾಡಿಸ್ತಾ ಇದ್ದೀಯ. ಅಲ್ಲೇ ಅವರಲ್ಲಿ ನಿಂತು ಯುಕ್ತಿಯಿಂದ ನೀನೇ, ಅಂದರೆ ಈ ರೀತಿ ಚಮತ್ಕಾರದಿಂದ ನೀನೇ ನಿಂತು ಈ ಲೀಲೆಯನ್ನು ಮಾಡಿ ನೀನು ಮರ್ತಿ ಅಂತ ನನಗೆ ಹೇಳೋದು ಜಲಜನಯನ ಎನ್ನ ದೂರುವರೆ. ಇದಕ್ಕೆ ಕಾರಣೀಭೂತ ನಾನಲ್ಲ ಅಂತ ನಿನಗೆ ಗೊತ್ತಿದ್ದು ಸ್ವಾಮಿ ನನ್ನನ್ನು ಯಾಕೆ ದೂರ್ತಾ ಇದ್ದೀಯಾ? ನಳಿನ ಸಂಭವ ಜನಕ ಗುರು ವಿಜಯ ವಿಠಲರೇಯ ಮೂಲ ಕಾರಣ ನೀನೇ ಅರುಹು ಮರುವುಗಳಿಗೆ. ನೋಡ್ರಿ, ಇದಕ್ಕೆಲ್ಲ ಮೂಲ ಕಾರಣ ಅಂತಂದರೆ ಯಾವುದೇ ಒಂದು ಸ್ಮರಣೆ ಮಾಡುವುದಕ್ಕಾದರೂ ನನಗೆ ಯಾವುದಾದರೂ ವಿಷಯಕವಾದ ಜ್ಞಾನ, ನಿನ್ನದಾದ ನಿನ್ನ ವಿಷಯಕವಾದ ಜ್ಞಾನ ಆಗಲಿ ಅಥವಾ ನಿನ್ನ ವಿಷಯಕವಾದ ಮರು ಅಂದರೆ ಅರುಹು ಅಂತಂದರೆ ಶಾಸ್ತ್ರಗಳಲ್ಲಿ ಹೇಳಿದಂಥ, ವೇದಶಾಸ್ತ್ರಗಳಲ್ಲಿ ಹೇಳಿದಂಥ ಯಥಾಯೋಗ್ಯತಾ ಜ್ಞಾನವನ್ನು ಜೀವರಿಗೆ ಯೋಗ್ಯತೆಗೆ ಅನುಗುಣವಾಗಿ ಜ್ಞಾನವನ್ನು ಹಂಚುತ್ತಾನೆ ಸ್ವಾಮಿ. ಅದರಂತೆ ಆ ಜ್ಞಾನವನ್ನು ಏನಾದರೂ ಕರುಣಿಸಿದ್ದ ಅಂದರೆ ಅದು ಅವನ ಅನುಗ್ರಹ. ಅದಕ್ಕೂ ಕೂಡ ಮೂಲ ಕಾರಣ ನೀನೇ ನಳಿನ ಸಂಭವಜನಕ ಗುರು ವಿಜಯ ವಿಠಲರೇ. ಇದಕ್ಕೆಲ್ಲ ನೀನೇ ಕಾರಣರೂಪನಾಗಿ ನಿಂತು ಕಾರ್ಯಗಳನ್ನು ಕಾರ್ಯಕಾರಣ ರೂಪನಾದ ನೀನೇ ನನ್ನಲ್ಲಿ ನಿಂತು ಮಾಡಿ, ಕೇವಲ ನಾನು ಒಂದು ಜಡವನಿತೆಯ ಬೊಂಬೆ, ಅಂತಹ ನನ್ನ ಒಂದು ದಾರುಮಯ ಗೊಂಬೆಯನ್ನು ಗೊಂಬೆಯ ಮೇಲೆ ಅಪವಾದ ವ್ರತ ಅಪವಾದವನ್ನು ಹೊರಿಸಬೇಡ ಅನ್ನುವ ದೃಷ್ಟಿಯಿಂದ ಪ್ರಾರ್ಥನೆ ಮಾಡ್ತಾ ಶೇಷದಾಸರು ತ್ರಿವಿಡಿ ತಾಳವನ್ನು ಇಲ್ಲಿ ಮುಕ್ತಾಯ ಮಾಡಿದ್ದಾರೆ. ಇಂತಹ ಒಂದು ವಿಶೇಷವಾದ ಸುಳಾದಿಗಳ ಅರ್ಥಗಳನ್ನು ನಾವು ನೋಡೋದಾದರೆ ವಿಜಯದಾಸರು ಇದು ಶೇಷದಾಸರು ಯಾವ ರೀತಿ ಭಗವಂತನ ವಿಷಯಕವಾಗಿ ನಮಗೆ ತೋರಿಸ್ತಾ ಇದ್ದಾರೆ ಜ್ಞಾನದ ಇದು ಅಂತಂದರೆ ಬಹಳ ಪರಿಪರಿಯಾಗಿ ಅದನ್ನು ನಮ್ಗೆ ಅರಿವನ್ನು ಹುಟ್ಟಿಸ್ಲಾ ಹುಟ್ಟಿಸ್ತಾ ಇರ್ತಾರೆ. ಬಹಳ ಚಮತ್ಕಾರಿಕವಾದ ಪ್ರಶ್ನೆಗಳನ್ನು ಭಗವಂತನಿಗೆ ಹಾಕ್ತಾ ಇದ್ದಾರೆ. ಇವು ಎಲ್ಲ ಜ್ಞಾನಿಗಳಿಗೆ ಮಾತ್ರ ಉಂಟು, ನಮಗೆ ಯಥಾಯೋಗ್ಯತೆ ಅವ್ರನ್ನ ತಿಳ್ಕೊಳ್ಳಿಕ್ಕೆ ಮಾತ್ರ ಹೇಳ್ತಾ ಮುಂದಿನ ಅಟ್ಟತಾಳ ಹಾಗೂ ಆದಿತಾಳಗಳ ವಿಷಯಗಳನ್ನು ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಹೇಳ್ತಾ, ಯಥಾಮತಿ ಯಥಾಯೋಗ್ಯತ ಈ ಶೇಷದಾಸರ ಸುಳಾದಿ ಅರ್ಥ ಚಿಂತನೆಯನ್ನು ವಾದ ಶೇಷದಾಸ ಗುರು ಅಂತರ್ಗತ ಭಾರತಿ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ. ಎಲ್ಲರಿಗೂ ಧನ್ಯವಾದಗಳು.